Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಏಯ್ಟ್ ಎಂದಿನ ಸಂಚಿಕೆಯಲ್ಲಿ ಸ್ವರ್ಣ ಅವರು, ನನ್ನ ಸೊಸೆ ಬೆಂಕಿ ಅಂತ ಗೊತ್ತು, ಆದರೆ ಅಂಥವರ ಜೊತೆ ಮಾತಾಡಿದರೂ ಲೋಕದ ಕಣ್ಣಿಗೆ ಅದೇ ದೃಷ್ಟಿನಲ್ಲಿ ಕಾಣುತ್ತೆ. ಹಾಗೆ ಚೌಧರಿ, ಅಮರ್ ಚೌಧರಿ ಹೇಗೆ ನಿನ್ನ ಜೊತೆ ಮಾತಾಡ್ತಾನ ಎಂದರು. ಇಂದು ಅಷ್ಟೇನೂ ಇಲ್ಲ ಅಮ್ಮ ಎಂದಳು. ಸ್ವರ್ಣ ಅವರು, ಒಬ್ಬ ತಾಯಾಗಿ ಹೇಳ್ತಿದ್ದೀನಿ, ಅವನ ಜೊತೆ ಆದಷ್ಟು ಅಗಸ್ತ್ಯನ ಮುಂದೆ ಮಾತಾಡದೇ ಇರೋದೇ ಒಳ್ಳೆಯದು. ಅವನಿಗೆ ಆ ಚೌಧರಿ ಫ್ಯಾಮಿಲಿ ಅಂದರೆ ಆಗಲ್ಲ ಎಂದರು ದೂರ ದೃಷ್ಟಿ ನೆಟ್ಟು. ಮುಂದೆ ಇಂದು ಸ್ವರ್ಣ ಅವ್ರನ್ನ ನೋಡುತ್ತಾ ಮನದಲ್ಲೇ ಒಮ್ಮೊಮ್ಮೆ ಅಮ್ಮ ಒಗಟಿನ ಥರ ಮಾತಾಡ್ತಾರೆ ಎಂದುಕೊಂಡು ಅವರನ್ನೇ ದಿಟ್ಟಿಸಿ ನೋಡುವ ಹುಡುಗಿಯ ಭುಜದ ಮೇಲೆ ಪುಟ್ಟ ಪೆಟ್ಟು ಕೊಟ್ಟು, ಹುಚ್ಚು ಹುಡುಗಿ, ಏನು ಥಿಂಕ್ ಮಾಡ್ತಿದ್ಯಾ, ಯಾಕೆ ಹಾಗಲ್ಲ ಅಂತ ಯೋಚಿಸ್ತಿದ್ಯಾ ಎಂದರು ನಗುತ್ತಾ. ಇಂದು ಹಾಗೇನಿಲ್ಲ ಅಮ್ಮ ಎಂದು ತಲೆ ಆಡಿಸಿದ್ಲು. ಸ್ವರ್ಣ ಅವರು, ಗೊತ್ತಿದ್ರೆ ನಾನು ನಿನಗೆ ಹೇಳ್ತಿದ್ದೆ ಎಂದು ಒಂದು ಮರ್ಮ ನಗು ಚೆಲ್ಲಿ, ಸಮಯ ಬಂದಾಗ ಖಂಡಿತ ಗೊತ್ತಾಗತ್ತೆ ಬಿಡು ಎಂದು. ಇಂದು ಯಾಕೋ ನಿನ್ನ ಕೈ ಅಡಿಗೆ ತಿನ್ನೋ ಆಸೆ ಕಣಮ್ಮ, ನಾಲಿಗೆ ಒಂಥರ ಆಗಿದೆ, ನಿನಗೆ ರಸ ಮಾಡೋಕ್ಕೆ ಬರುತ್ತಾ ಎಂದರು. ಇಂದು ಹಾ ಅಮ್ಮ ಎಂದಳು. ಸ್ವರ್ಣ ಅವರು, ಸ್ವಲ್ಪ ಮೆಣಸು ಹಾಕಿ ಮಾಡ್ತೀಯಾ ಎಂದರು. ದೂರದಲ್ಲಿ ಕಾಫಿ ಕುಡಿಯುವ ಅಗಸ್ತ್ಯ, ನಮ್ಮಮ್ಮ ನನಗೆ ಇಷ್ಟದ್ದು ಯಾಕೆ ಹೇಳ್ತಿದ್ದಾರೆ ಎಂದುಕೊಂಡು ಹುಪ್ಪು ಕಂಟಿಗೆ ಇಬ್ಬರ ಮಾತು ಕೇಳ್ಕೊಳ್ತಿದ್ದ. ಸ್ವರ್ಣ ಅವರು, ನಿನ್ನ ಗಂಡ ನಿನ್ನೆ ಜಾಸ್ತಿ ಕುಡ್ದಿದ್ನ ಎಂದರು. ಇಂದು ಅದು ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ದು ನೋಡಿ ಸ್ವರ್ಣ ಅವರು ಕೆನ್ನೆಗಿಲ್ಲಿ, ಕಳ್ಳಿ, ಸುಳ್ಳು ಹೇಳೋದು ಕಲ್ತಿದ್ಯಾ? ನಾನು ಒಂದು ಹೆಣ್ಣು ಹೆತ್ತವಳು, ನನಗೂ ಮಗಳ ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ಗೆಸ್ ಮಾಡಬಲ್ಲೆ. ಅದು ಅಲ್ಲದೆ ನಾನು ಅದೇ ಏಜ್ನ ದಾಟಿ ಬಂದಿದ್ದೀನಿ. ಎಲ್ಲ ನಿನ್ನ ಮಾವ ಕೊಟ್ಟಿರುವ ಸದ್ರ. ಅವರು ವೊಕೇಶನ್ ಅಂತ ಹೇಳಿ ಫ್ರೀ ಬಿಟ್ಟು ಈಗ ಖುಷಿಗೆ ದುಃಖಕ್ಕೆ ಎರಡಕ್ಕೂ ಕುಡಿತಾನೆ ಎಂದು. ಹಿಂದು ಎಂದು ಅವಳ ಕಡೆ ಮುಖ ನೋಡಿ, ನಿನ್ನೆ ಅವತ್ತಿನ ಥರ ಯಾವುದೇ ತೊಂದರೆ ಮಾಡಲಿಲ್ಲ ಅಲ್ವಾ ಎಂದರು. ಹಿಂದು ಇಲ್ಲ ಎಂದು ತಲೆ ತಗ್ಸಿದ್ಲು. ಸ್ವರ್ಣ ಅವರು, ನೀನು ಯಾಕೆ ತಲೆ ಕೆಡಿಸ್ಕೊಳ್ತಿದ್ಯಾ? ತಲೆ ತಗ್ಸ್ಬೇಕಾಗಿರೋದು ನನ್ನ ಮಗ. ತಿಂಗಳ ರಜೆ ಸಮಯದಲ್ಲಿ ಅದೆಷ್ಟು ನೋವು ಬಂದಾನ ಇರುತ್ತೆ ಅನ್ನೋದು ನನಗೆ ಗೊತ್ತು, ಆದರೆ ಅವನಿಗೆ ಗೊತ್ತಿಲ್ಲಮ್ಮ.
ಅವತ್ತು ನಿನ್ನ ಪರಿಸ್ಥಿತಿನಲ್ಲಿ ನೋಡಿ ನಿಜಕ್ಕೂ ನನಗೆ ಒಂದು ರೀತಿ ಅಸಹ್ಯ ಆಯಿತು ಅವನನ್ನು ನೋಡಿ. ಅವತ್ತೇನಾದರೂ ನನ್ನ ಕೈಯಲ್ಲಿ ಶಕ್ತಿ ಇದ್ದಿದ್ರೆ ಅವನ ಕೆನ್ನೆ ಊದಿಸಿವೆ. ನಿನಗೆ ಮಾಡಿದ ರೀತಿ ದೀಪಕ್ ದೀಪಾಗೆ ಮಾಡಿದ್ರೆ ಅವನು ಸಹಿಸ್ತಿರ್ಲಿಲ್ಲ ಅಲ್ವಾ? ಅವನಿಗಿನ್ನೂ ಹೆಣ್ಣಿನ ಮಹತ್ವ, ಹೆಣ್ಣಿನ ಬಗ್ಗೆ ಏನೂ ತಿಳಿದಿಲ್ಲ. ಮದುವೆ ಆಗಿದ್ರು ಬಂದವಳು ಗಾಜಿನ ಗೊಂಬೆ, ನೋಡೋಕೆ ಎಷ್ಟು ಚಂದ ಇದ್ರೂ ಇರಬೇಕಾದ ನೈಜ ಲಕ್ಷಣ ಇಲ್ಲ. ಹೆಣ್ಣಾಗಿ ಅವಳು ನನ್ನ ಮಗನಿಗೆ ಏನು ಕಲಿಸಬೇಕು, ಏನನ್ನು ತಿದ್ದಬೇಕಾಗಿತ್ತೋ ಅದನ್ನು ಯಾವುದನ್ನು ಮಾಡಲಿಲ್ಲ. ಇನ್ನಷ್ಟು ನನ್ನ ಮಗನನ್ನು ಹಾಳು ಮಾಡಿದ್ಲು ಎಂದು ನಿಟ್ಟುಸಿರು ಬಿಟ್ಟು, ನೀನಾದರೂ ನನ್ನ ಮಗನ ಇಂಥ ಚಟಗಳನ್ನು ಕಡಿಮೆ ಮಾಡ್ತೀಯಾ ಅಂದ್ಕೊಂಡೆ. ಆದರೆ ನೀನು ಕೂಡ ಅವನ ತಪ್ಪನ್ನು ಮುಚ್ಕೊಡ್ತಿದ್ಯಾ. ಹೆಣ್ಣು ತನ್ನ ಗಂಡನ ತಪ್ಪನ್ನು ಅಪ್ಪನ ಮನೆಗೆ ಹೇಳಬಾರ್ದು, ಆದರೆ ಅತ್ತೆ ಮಾವನ ಬಳಿ ಹೇಳಬೇಕು ಕಣಮ್ಮ. ಯಾಕಂದರೆ ಅವರನ್ನು ಹೆತ್ತವರು ನಾವಾದರೂ ಅವ್ರಿಗೆ ಬುದ್ಧಿ ಹೇಳ್ಬೋದು. ಆದರೆ ನಮ್ಮಿಂದನೂ ಹೀಗೆ ಮುಚ್ಚಿಟ್ರೆ ನಾಳೆ ಅದಕ್ಕಿಂತ ದೊಡ್ಡ ತಪ್ಪು ನಡೆದ್ರೆ ಸರಿಯಾಗೋ ಅಂಥದ್ದು ಆದರೆ ಪರವಾಗಿಲ್ಲ, ಆದರೆ ಅದು ಇನ್ಯಾವತ್ತೂ ಸರಿ ಆಗದಿರೋದು ಆದರೆ ಆಗ ಕಾಲ ಮೀರಿ ಹೋಗಿರುತ್ತೆ ಎಂದು ಸ್ವರ್ಣ ಅವರನ್ನೇ ನೋಡುತ್ತಿದ್ದ ಇಂದು ಕೆನ್ನೆ ಸವರಿ, ಸಾಧ್ಯ ಆದರೆ ಬಂದ ಸೊಸೆಯ ಕಷ್ಟ ಕಡಿಮೆ ಮಾಡಬೇಕು ಕಣಮ್ಮ. ನಮ್ಮ ಮಗನಿಂದನೇ ಬಂದವಳು ಕಣ್ಣೀರು ಇಡುವಂತಾದರೆ ನಮ್ಮ ಮನೆಗೆ ಶ್ರೇಯಸ್ಸಲ್ಲ ಎಂದವರು. ಇನ್ಯಾವತ್ತೂ ಅವನ ತಪ್ಪನ್ನ ಮುಚ್ಚಿಡಬೇಡ ಎಂದರು. ಇಂದು ಅವರ ಮಾತು ಕೇಳಿ, ಅಮ್ಮ ನಿಮ್ಮಂಥ ಅತ್ತೆ ಸಿಗೋಕೆ ನಾನು ಪುಣ್ಯ ಮಾಡಿದ್ದೆ ಅಮ್ಮ. ಎಷ್ಟೋ ಅತ್ತೆರು ತಮ್ಮ ಮಗನ ತಪ್ಪನ್ನ ಬಿಟ್ಟುಕೊಡದೆ ಸೊಸೆ ತಪ್ಪನ್ನ ತೋರಿಸ್ತಾರೆ. ಆದರೆ ನೀವು ನನ್ನ ಪಾಲಿಗೆ ಅತ್ತೆ ಥರ ಇರೋ ತಾಯಿ. ಬಹುಶಃ ಆ ದೇವ್ರಿಗೂ ಗೊತ್ತಿತ್ತು ಅನಿಸುತ್ತೆ. ಅದಕ್ಕೆ ನನ್ನ ತಾಯಿ ಹೋದ್ಮೇಲೆ ನೀವು ನನಗೆ ಆ ಸ್ಥಾನ ತುಂಬಿದ್ದೀರಾ ಎಂದವಳ ಕಣ್ಣೀರು ಕೆನ್ನೆ ಸೋಕಿದು. ಇಂದು ತಲೆ ತಗ್ಸಿ ಕೂತಿರೋದು ನೋಡಿದ ಸ್ವರ್ಣ ಅವರು ಕೂಡ ಭಾವುಕರಾಗಿ ಅವಳ ಗಲ್ಲ ಹಿಡಿದು, ಯಾಕಮ್ಮ ಈಗಾಳೋದು, ನೀನೇ ಹೇಳಿದ್ಯಲ್ಲ ಅಮ್ಮ ಅಂತ, ಅಷ್ಟೇ ಪ್ರೀತಿ ನನಗೂ ಇದೆ ಕಣಮ್ಮ. ಕೊನೆವರೆಗೂ ಇಷ್ಟು ಇದ್ರೆ ಸಾಕು, ಇನ್ನೇನು ಬೇಡ ಎಂದು ಎದ್ದೇಳು, ಕಣ್ಣು ಒರೆಸ್ಕೊ, ಹೀಗೆ ಸಂಜೆ ಸಮಯದಲ್ಲಿ ಅಳಬಾರ್ದು, ನಮ್ಮನೆ ಮಹಾಲಕ್ಷ್ಮಿ ಯಾವಾಗಲೂ ನಗುತ್ತಾ ಇರಬೇಕು ಎಂದು ಸಣ್ಣ ಕಿರುನಗು ಚೆಲ್ಲಿ, ಹಾಗಾದರೆ ನನಗೆ ರಸಂ ಸಿಗುತ್ತೆ ಅಲ್ವಾ ಎಂದರು ಟಾಪಿಕ್ ಚೇಂಜ್ ಮಾಡುತ್ತಾ.
ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿ ಕಣ್ಣು ಒರೆಸ್ಕೊಂಡು, ಬನ್ನಿ ಅಮ್ಮ, ಥಂಡಿ ಶುರುವಾಯಿತು, ಒಳಗೋಗೋಣ ಎಂದಳು. ಸ್ವರ್ಣ ಅವರು ಸರಿ ಎಂದು ಅತ್ತೆ ಸೊಸೆ ಇಬ್ಬರು ಒಳಗೆ ಬರ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ತಾವು ಕೇಳಬೇಕಾಗಿದ್ದನ್ನು ಕೇಳಿಕೊಂಡು ಒಳಗೋಗಿದ್ರು. ಅಗಸ್ತ್ಯ ತನ್ನ ಬೆಡ್ ಮೇಲೆ ಕೂತು, ಮಾಮ್ ಯಾವತ್ತೂ ಹೀಗೆ ಶುಭ ಜೊತೆ ಮಾತಾಡಿದ್ದೇ ಇಲ್ಲ. ಹಾಗೆ ಹೇಳ್ಬೇಕು ಅಂದರೂ ಶುಭ ಕೂಡ ಯಾವತ್ತೂ ಮಾಮ್ನ ಜೊತೆ ಮಾತಾಡಿದ್ದು ನೋಡೇ ಇಲ್ಲ. ಅವಳಿಗೆ ಅಮ್ಮ ಹೇಳೋ ಮಾತು ಇಷ್ಟ ಆಗ್ತಿರ್ಲಿಲ್ಲ. ಅವಳು ಪಾರ್ಟಿ ಪಬ್ ಅಂತ ಏನು ಕೇಳದೆ ಬಿಟ್ಟರೆ ಅದೇ ಅವಳಿಗೆ ಸ್ವರ್ಗ ಎಂದು ತನ್ನ ಹಿಂದಿನ ನೆನಪನ್ನು ನೆನೆದವನು ಒಮ್ಮೆ ತಲೆ ಕೊಡವಿ, ಅಂಥವಳನ್ನು ಯಾಕೆ ನೆನೆದು ಇವಳಿಗೂ ಅವಳಿಗೂ ಕಂಪ್ಯಾರಿಸಮ್ ಮಾಡುದು? ಆದರೂ ಅವಳಿಗಿಂತ ಇವಳು ನೂರು ಪಾಲು ಒಳ್ಳೆಯವಳು, ಮಾಮ್ ಅವಳ ಜೊತೆ ಇದ್ದಾಗೆಲ್ಲ ಖುಷಿಯಾಗಿರ್ತಾರೆ ಎಂದು ಸಣ್ಣ ನಗು ಚಲ್ಲಿ ಕೂತಿದ್ದ. ಇಂದು ಅಲ್ಲಿಗೆ ಬಂದಾಗ ಅವಳ ಕಣ್ಣು ಮೂಗು ಹತ್ತಿದ್ರಿಂದ ತುಸು ರೆಡ್ ಹಾಗೆ ಇರೋದನ್ನು ಕಂಡು, ಯಾಕತ್ತಿದ್ಯಾ, ಏನಾಯಿತು ಎಂದ. ಇಂದು ಏನಿಲ್ಲ, ಸ್ವಲ್ಪ ಧೂಳು ಕಣ್ಣಿಗೆ ಬಿದ್ದಿತ್ತು ಎಂದು ತನ್ನ ಬಟ್ಟೆಗಳ ಮಧ್ಯೆ ಇದ್ದ ಲ್ಯಾಪ್ಟಾಪ್ ತೆಗೆದ್ಲು. ಅಗಸ್ತ್ಯ ಸುಮ್ಮನೆ ಹಾಗೆ ನೋಡ್ತಾ ಕೂತಿದ್ದ. ಇಂದು ಏನೋ ಕೆಲವೊಂದು ಮೇಲ್ ಚೆಕ್ ಮಾಡಿ ಕೆಲವು ಡಿಸೈನ್ ನೋಡಿ ತನ್ನ ಆಫೀಸ್ಗೆ ಕಾಲ್ ಮಾಡಿ, ನಾಳೆ ಮಧ್ಯಾಹ್ನ ಬರ್ತೀನಿ, ಡಿಸೈನ್ ಫೈನಲ್ ಮಾಡ್ತೀನಿ ಎಂದು ಸೀರಿಯಸ್ ಆಗಿ ಏನೋ ವರ್ಕ್ ಮಾಡ್ತಿದ್ದ ಹುಡುಗಿ ನೋಡ್ತಾ ಕೂತಿದ್ದ ಅಗಸ್ತ್ಯ, ಹಾಗಾದರೆ ನಾಳೆ ಇವಳು ಶೂಟಿಂಗ್ ಬರಲ್ವಾ ಎಂದುಕೊಂಡು ಇಂದು ವರ್ಕ್ ಮಾಡೋದು ಮುಗಿಸುವವರೆಗೂ ಕಾದು, ಇಂದು ಯಾಕೆ ನಾಳೆ ಶೂಟಿಂಗ್ ಬರಲ್ವಾ ಎಂದ. ಇಂದು ಬರ್ತೀನಲ್ಲ ಎಂದಳು ಏನೋ ನೋಡುತ್ತಾ. ಅಗಸ್ತ್ಯ, ಅಂದರೆ ಆಫ್ಟರ್ನೂನ್ ಒಳಗಡೆ ಶೂಟಿಂಗ್ ಮುಗಿಯುತ್ತೆ ಅನಿಸುತ್ತಾ ನಿನಗೆ ಎಂದ. ಇಂದು ಹಾಂ, ಇವತ್ತು ಒಂದೇ ಶಾಟ್ನಲ್ಲಿ ಮುಗಿದಿರೋ ಶೂಟಿಂಗ್ ನಾಳೆನೂ ಬೇಗ ಮುಗಿಯುತ್ತೆ ಅಂತ ಗೊತ್ತು ಎಂದಳು ಕಾನ್ಫಿಡೆನ್ಸ್ನಲ್ಲಿ. ಅಗಸ್ತ್ಯ, ನನಗಿಂತ ನಿನಗೆ ಜಾಸ್ತಿ ಕಾನ್ಫಿಡೆನ್ಸ್ ಇದೆ ಎಂದು ಹುಬ್ಬಾಯಿಸಿ. ಇಂದು ಹ್ಞೂ ನನ್ನ ಮೇಲೆ ಅಲ್ಲ, ನಿಮ್ಮ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ. ಆದಷ್ಟು ಬೇಗ ಈ ಹ್ಯಾಡ್ ಮುಗಿಸೋ ಕೆಪಾಸಿಟಿ ನಿಮಗಿದೆ ಅಂತ ಗೊತ್ತು ಎಂದವಳು ಒಂದು ಸಣ್ಣ ನಗು ಚೆಲ್ಲಿ ತನ್ನ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಕಬೋರ್ಡ್ಗೆ ಇಟ್ಲು. ಇಂದು ಮಾತು ಕೇಳಿದ ಅಗಸ್ತ್ಯ ಅವಳನ್ನೇ ನೋಡ್ತಾ ಒಂದು ನಗು ಚೆಲ್ಲಿ ಕತ್ತಾಡಿಸಿ ಅವಳ ಮುಂದೆ ಗಕ್ಕೆಂದು ಎದ್ದು ನಿಂತ. ಇಂದು ಹುಬ್ಬೇರಿಸಿ ನೋಡಿದ್ರೆ ಅಗಸ್ತ್ಯ I like your confidence and ನನಗಿಂತ ನನ್ನ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ thanks ಅಂದರೆ ಸಾಕಾಗಲ್ಲ ಅನಿಸುತ್ತೆ ಎಂದು ಇಂದು ಮುಖನೇ ದಿಟ್ಟಿಸಿ ನೋಡ್ತಿದ್ರೆ ಇಂದು ತಲೆ ತಗ್ಗಿಸಿ ನಿಲ್ತಾಳೆ. ಅಗಸ್ತ್ಯ ಏನು ಮಾತಾಡದೆ ಅವಳನ್ನೇ ನೋಡುದು ನೋಡಿ ಇಂದು ಮುಂದೆ ಪಾಸ್ ಆದ ಹುಡುಗಿ ಕೈ ಹಿಡಿದೆಳೆದು ತಪ್ಪಿದ. ಇಂದು ಕಣ್ಣಗಲಿಸಿ ಅವನೆದಿಗೆ ಹೊರಗಿ ನಿಂತರೆ ಅಗಸ್ತ್ಯ, ನಿನ್ನ ನಂಬಿಕೆನ ಈ ಅಗಸ್ತ್ಯ ಯಾವತ್ತೂ ಉಳಿಸಿಕೊಳ್ತಾನೆ ಕಣೆ ಹುಡುಗಿ ಎಂದ. ಅವಳ ಕಿವಿ ಬಳಿ ಬಂದು ಇಂದು ಅವನ ಬೆಚ್ಚನೆಯ ಉಸಿರಿಗೆ ಹುಡುಗಿ ಕಣ್ಣು ಮುಚ್ಚಿನೇ ಬಿಡಿ ಎಂದಳು. ಅಗಸ್ತ್ಯ, ನಾಳೆ ಶೂಟಿಂಗ್ ರಿಹರ್ಸಲ್ ಮಾಡಲ್ವಾ ಎಂದ. ಇಂದು ಹ್ಞೂ ಎಂದವಳು ಇನ್ನೂ ಕಣ್ಣು ಮುಚ್ಚೇ ಇದ್ಲು. ಅಗಸ್ತ್ಯ, ಪ್ರಾಕ್ಟೀಸ್ ಮಾಡಿದ್ಯಾ ಎಂದ. ಇಂದು ಹ್ಞೂ ಎಂದು ಮತ್ತೊಮ್ಮೆ ರಿಪೀಟ್ ಮಾಡಿದ್ದು ನೋಡಿ ಅಗಸ್ತ್ಯ ಅವಳನ್ನು ದೂರ ಸರಿಸಿ, ನಾಳೆ ಮಧ್ಯಾಹ್ನ ಹೋಗಲೇಬೇಕಾ ಎಂದ. ಇಂದು ತಲೆ ತಗ್ಗಿಸಿ ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ, ನಾನು ನಿಮ್ಮ ಆಫೀಸ್ಗೆ ಬರ್ಬಹುದಾ ಎಂದ. ಇಂದು ತಲೆ ಎತ್ತಿ ಆಶ್ಚರ್ಯದಲ್ಲಿ, ನೀವು ನಮ್ಮ ಆಫೀಸ್ಗೆ ಬರ್ತೀರಾ ಎಂದಳು. ಅಗಸ್ತ್ಯ ಕಣ್ಣು ಮಿಟುಕಿಸಿ, ಹಾಂ ಬರಬಾರ್ದಾ ಎಂದ ಉಬ್ಬರಿಸಿ. ಇಂದು, ಅದು ನಿಮಗೆ ಆಫೀಸ್ನಲ್ಲಿ ಕೆಲಸ ಇರುತ್ತೆ ಅಲ್ವಾ ಎಂದಳು. ಅಗಸ್ತ್ಯ ಬೆಡ್ ಮೇಲೆ ಕೂತು, ಪರವಾಗಿಲ್ಲ, ನಿನಗಾಗಿ ಈಗ ಶೂಟಿಂಗ್ಗೆ ಬರ್ತಿಲ್ವಾ, ಹಾಗೆ ನಾಳೆ ಮಧ್ಯಾಹ್ನ ಆಫೀಸ್ಗೆ ಬಂಕ್ ಹಾಕಿ ನಿನ್ನ ಆಫೀಸ್ಗೆ ಬರ್ತೀನಿ ಎಂದ. ಇಂದು ತುಸು ಯೋಚಿಸಿ ಓಕೆ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ, ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ, ತುಂಬ ಕಷ್ಟಪಟ್ಟು ಓಕೆ ಅಂತಿದ್ಯಾ ಎಂದ. ಅವಳನ್ನೇ ನೋಡುತ್ತಾ ಹುಬ್ಬು ಬಿಸಿತು. ಇಂದು, ಅಯ್ಯೋ ಹಾಗೇನಿಲ್ಲ, ನಿಮ್ಮ ಆಫೀಸಷ್ಟು ನಮ್ಮದು ದೊಡ್ಡದಲ್ಲ ಎಂದಳು. ಅಗಸ್ತ್ಯ, ಕೆಲಸ ಯಾವುದಾದರೂ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ, ಹಾಗೆ ನಾವು ಯಾವತ್ತೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ನಾನು ನೋಡಿದ ಮೇಲೆ ಏನಾದರೂ ಅದರ ಬಗ್ಗೆ ಹೇಳಿದ್ರೆ ಮಾತಾಡಬೇಕು, ಅದಕ್ಕೂ ಮೊದಲೇ ಹೀಗಂತಿದ್ಯಾ ಎಂದವನು, you know Indu, dad business ಶುರು ಮಾಡಿದ್ದು ಕೂಡ ಚಿಕ್ಕ ಶಾಪ್ನಿಂದಾನೆ ಎಂದು ನಕ್ಕು, ಓಕೆ you take rest, ನಾಳೆ ನಾನು ನಿನ್ನ ಜೊತೆ ಬರ್ತೀನಿ ಎಂದು ಹೊರಗೋದ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.